ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕರ್ನಾಟಕದಲ್ಲೂ ಒಬ್ಬ ಯೋಗಿ ಆದಿತ್ಯನಾಥ್ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಹೊರಹೊಮ್ಮುವಂಥ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಮೊನ್ನೆ ಅಮಿತ್ ಶಾ ಅವರು ಮೈಸೂರಿಗೆ ಬಂದಾಗ ಸುಮ್ಮನೆ ಹೋಗಿಲ್ಲ. ಕರ್ನಾಟಕದಲ್ಲೂ ಓರ್ವ ಸ್ವಾಮೀಜಿ ಈ ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಂಥ ಸಾಧ್ಯತೆಯ ಬಗ್ಗೆ ಸೂಚನೆ ಕೊಟ್ಟೋಗಿದ್ದಾರೆ. ಯಾರು ಆ ಯೋಗಿ ಆದಿತ್ಯನಾಥ್? ಎಸ್, ಅವರ ಸಂಪೂರ್ಣ ವಿವರಣೆಯನ್ನ ನಾನು ಈ ಸ್ಟೋರಿಯಲ್ಲಿ ನಿಮಗೆ ಕೊಡ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ಸ್ಟೋರಿನ ನೋಡಿ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದರೆ ಬಹಳ ವರ್ಷಗಳಿಂದ ಚರ್ಚೆಯಲ್ಲಿದೆ, ಕರ್ನಾಟಕದಿಂದಲೂ ಯಾರಾದರೂ ಒಬ್ಬರು ಸ್ವಾಮೀಜಿ ಚುನಾವಣಾ ಅಖಾಡಕ್ಕೆ ಬರ್ಬೋದಾ, ರಾಜಕಾರಣಕ್ಕೆ ಬರ್ಬೋದಾ, ರಾಜಕೀಯದಲ್ಲಿ ಉತ್ತುಂಗಕ್ಕೆ ಏರಬಹುದಾ ಅನ್ನುವಂಥ ಪ್ರಶ್ನೆಗಳು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಆದರೆ ಈಗ ಬಹುಶಃ ಅದಕ್ಕೆ ಸಮಯ ಕೂಡಿ ಬಂದ ಹಾಗೆ ಕಾಣಿಸ್ತಾ ಇದೆ. ನೋಡಿ, ಚಿತ್ರದುರ್ಗದ ಶಿವಶರಣ ಮಾದಾರ ಚೆನ್ನಯ್ಯ ಗುರುಪೀಠದ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರ ಬಗ್ಗೆ ನೀವು ಕೇಳಿರ್ಬೋದು. ಹೊಳಲ್ಕೆರೆಯಲ್ಲಿ ಈ ಹಿಂದೆ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಚರ್ಚೆಗಳೆಲ್ಲ ನಡೆದಿತ್ತು. 2019ರಲ್ಲೂ ಕೂಡ ಅವರ ಹೆಸರು ಕೇಳಿ ಬಂದಿತ್ತು. ನಿಮಗೆ ನೆನಪಿರ್ಬೋದು, 2018ರ ಅಸೆಂಬ್ಲಿ ಚುನಾವಣೆಗೂ ಮೊದಲು ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬಂದಾಗ ಚಿತ್ರದುರ್ಗಕ್ಕೆ ಹೋಗಿ ಶಿವಶರಣ ಮಾದಾರ ಚೆನ್ನಯ್ಯ ಗುರುಪೀಠಕ್ಕೆ ಹೋಗಿದ್ರು. ಅಲ್ಲಿ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರನ್ನ ಭೇಟಿ ಮಾಡಿದ್ರು. ಆಗಲೇ ಬಹಳಷ್ಟು ಚರ್ಚೆ ನಡೆದಿತ್ತು, ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾರೆ ಅಂತ. ಆದರೆ ಸ್ವತಃ ಸ್ವಾಮೀಜಿಗಳೇ ನಿರಾಕರಿಸಿದ್ರು. ಆ ಸಂದರ್ಭದಲ್ಲಿ ಅವರು ಅಷ್ಟರ ಮಟ್ಟಿಗೆ ಆಸಕ್ತಿಯನ್ನು ತೋರಿಸಿರಲಿಲ್ಲ. ಸ್ವತಃ ಅಮಿತ್ ಶಾ ಅವರು ಅಲ್ಲಿಗೆ ಹೋಗ್ತಾರೆ ಅಂದರೆ ಸುಮ್ಮನೆ ನಾನು ಯೋಚನೆ ಮಾಡಿ ಅಲ್ಲಿಗೆ. ಈ ಬಾರಿ ಕೂಡ ಮೊನ್ನೆ ಅಮಿತ್ ಶಾ ಅವರು ಬಂದಾಗ ಈ ಒಂದು ಸಾಧ್ಯತೆಯ ಸೂಚನೆಯನ್ನು ಕೊಟ್ಟು ಹೋಗಿದ್ದಾರೆ. 2023ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅವರ ಹೆಸರು ಕೇಳಿಬಂದಿತ್ತು. ಸಂಘ ಪರಿವಾರದ ಜೊತೆ ಬಹಳ ನಿಕಟ ಸಂಪರ್ಕವನ್ನ ಹೊಂದಿರುವವರು ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು. ನೋಡಿ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಸ್ಪರ್ಧೆ ಮಾಡುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಈಗ ಸ್ಪಷ್ಟವಾಗಿ ಬರ್ತಾ ಇರುವಂಥ ಮಾಹಿತಿ. ನೋಡಿ, ಈಗ ಚಿತ್ರದುರ್ಗದಲ್ಲಿ ಹಾಲಿ MP ಇರೋರು ಯಾರು? ಎ ನಾರಾಯಣ ಸ್ವಾಮಿ. ಹಿಂದೆ ಆನೇಕಲ್ನ MLA ಆಗಿದ್ರು ಅವರು. ಕಳೆದ ಬಾರಿ ಕೂಡ 2019ರಲ್ಲಿ ಕಡೇ ಕ್ಷಣದಲ್ಲಿ ನಾರಾಯಣ ಸ್ವಾಮಿ ಅವರ ಹೆಸರು ಬಂದಿದ್ದು, ಲಾಸ್ಟ್ ಮಿನಿಟಲ್ಲಿ ಅನೌನ್ಸ್ ಆಯಿತು, ಗೆದ್ದು ಬಂದರು ಅವರಲ್ಲಿ. ನೋಡಿ, ಚಿತ್ರದುರ್ಗ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರ. ಸೊ ನಾರಾಯಣ ಸ್ವಾಮಿಯವರು ಈ ಬಾರಿಯಲ್ಲಿ ಸ್ಪರ್ಧೆ ಮಾಡೋದಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅವರು ರಾಜ್ಯ ರಾಜಕಾರಣದ ಕಡೆ ಆಸಕ್ತರಾಗಿದ್ದಾರೆ, ಯಾಕಂದರೆ ಕೇಂದ್ರದಲ್ಲಿ ಸಚಿವರಾಗಿದ್ದಾಯಿತು. ಸೊ ಅವರಿಗೆ ಸ್ಟೇಟ್ ಪಾಲಿಟಿಕ್ಸ್ ಕಡೆ ಇಂಟ್ರೆಸ್ಟ್ ಇದೆ, ಹೀಗಾಗಿ ಅವರು ಈ ಬಾರಿ ಸ್ಪರ್ಧೆ ಮಾಡೋದಿಲ್ಲ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಈಗ ಅದೇ ಪರಿಶಿಷ್ಟ ಜಾತಿ ಎಡಗೈ ಸಮುದಾಯದ ಮಾದಾರ ಚೆನ್ನಯ್ಯ ಶ್ರೀಗಳನ್ನ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸಲಾಗುತ್ತೆ. ಈ ಮೂಲಕ ಕರ್ನಾಟಕದಲ್ಲೂ ಕೂಡ ಒಬ್ಬ ಯೋಗಿ ಆದಿತ್ಯನಾಥ್ ಮುಂದೆ ಬರಲಿಕ್ಕೆ ಈಗ ವೇದಿಕೆ ಸಜ್ಜಾಗ್ತಾ ಇದೆ ಅನ್ನುವಂಥ ಸ್ಪಷ್ಟವಾದ ಮಾಹಿತಿ. ನೋಡಿ, ನಿಮಗೆ ಗೊತ್ತಿರಲಿ, ಪರಿಶಿಷ್ಟ ಜಾತಿ ಎಡಗೈ ಸಮುದಾಯದ ಮತದಾರರು ಕರ್ನಾಟಕ ರಾಜ್ಯದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹಂಚೋಗಿದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲೂ ಸ್ವಲ್ಪ ಸ್ವಲ್ಪ ಸಿಗ್ತಾರೆ ನಿಮಗೆ. ದಲಿತ್ ವೋಟರ್ಸ್ ಎಲ್ಲ ಕಡೆನೂ ಇರ್ತಾರೆ, ಎಲ್ಲ ಕ್ಷೇತ್ರಗಳಲ್ಲೂ, ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ನಿಮಗೆ ಕಾಣ್ಲಿಕ್ಕೆ ಸಿಗ್ತಾರೆ. ಆದರೆ ಈಗ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಏನು ತೀರ್ಮಾನ ಕೈಗೊಳ್ತಾರೆ ಅನ್ನೋದು ಬಹಳ ಮುಖ್ಯ. ಯಾಕಂದರೆ ಈಗಾಗಲೇ ಅವರಿಗೆ ಆಫರ್ ಹೋಗಿದೆ, ಬಿಜೆಪಿಯ ಓರ್ವ ಹಿರಿಯ ನಾಯಕರೇ ಮಾತುಕತೆ ನಡೆಸಿದ್ದಾರೆ. ಆದರೆ ಸ್ವಾಮೀಜಿ ಇನ್ನೂ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ. ಅವರು ತಮ್ಮ ಸಮಯವನ್ನು ತೆಗೆದುಕೊಂಡಿದ್ದಾರೆ, ಆಲೋಚನೆ ಮಾಡ್ತಾ ಇದ್ದಾರೆ. ಒನ್ಸ್ ಅವರು ಡಿಸಿಷನ್ ತೆಗೆದುಕೊಳ್ತಾ ಇದ್ದಾಗೆ ಬಹುಶಃ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಅವರ ಹೆಸರು ಬರಬಹುದು. ಒಂದು ವೇಳೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಒಪ್ಕೊಂಡಿದ್ದೇ ಆದರೆ ಆಗ ಬೇರೆ ಮೀಸಲು ಕ್ಷೇತ್ರಗಳಲ್ಲಿ, ಉದಾಹರಣೆ ಕೋಲಾರ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಸೊ ಅದು JDS ಕೊಡ್ಬೋದು, ಅಥವಾ ಪರಿಶಿಷ್ಟ ಜಾತಿಯಲ್ಲೇ ಎಡಗೈ ಬದಲು ಬೇರೆ ಸಮುದಾಯಕ್ಕೆ ಕೊಡ್ಬೋದು, ಅಥವಾ ದಲಿತ ಸಮುದಾಯದ ಪೈಕಿ ಯಾರಿಗೆ ಕೊಡ್ಬೋದು ಅನ್ನುವಂಥ ಲೆಕ್ಕಾಚಾರಗಳು ಆಗ ಶುರು ಆಗುತ್ತೆ ಅನ್ನೋದು. ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಇದೆ. ಯಾಕಂದರೆ ಒಬ್ಬರು ಸ್ವಾಮೀಜಿ ರಾಜಕಾರಣದಲ್ಲಿ ಮುನ್ನೆಲೆಗೆ ಬಂದು, ಅದು ರಾಜಕೀಯಕ್ಕೆ ನೇರವಾಗಿ ಬಂದು ಚುನಾವಣೆಗೆ ಸ್ಪರ್ಧಿಸಿ ಗೆದ್ದಿರುವಂಥ ಇತಿಹಾಸ ಹಾಗೂ ಮುಂಚೂಣಿಗೆ ಬಂದು ಯಶಸ್ಸನ್ನು ಕಂಡಿರುವಂಥ ಇತಿಹಾಸ ಕರ್ನಾಟಕದಲ್ಲಿಲ್ಲ. ಕರ್ನಾಟಕದಲ್ಲಿ ಬಹಳ ಜನ ಸ್ವಾಮೀಜಿಗಳು ಯಾರೂ ಈ ರೀತಿ ಪ್ರಯತ್ನವನ್ನು ಮಾಡಿಲ್ಲ, ಯಶಸ್ಸನ್ನೂ ಕಂಡಿಲ್ಲ. ನನಗೆ ನೆನಪಿರೋ ಹಾಗೆ ಯಾವುದೇ ಧಾರ್ಮಿಕ ಮುಖಂಡರು ಕೂಡ ರಾಜಕಾರಣಕ್ಕೆ ಬಂದು ಬಹಳ ದೊಡ್ಡ ಯಶಸ್ಸನ್ನು ಕರ್ನಾಟಕದಲ್ಲಿ ಕಂಡಿಲ್ಲ. ಒಂದು ಉದಾಹರಣೆ ಇದೆ ನಿಮಗೆ, ನಾನು ಹೇಳ್ತೀನಿ. 1983ರಲ್ಲಿ ಫಾದರ್ ಜಾಕೋಬ್ ಪಲ್ಲಿಪುರುತು ಅಂತ ಹೇಳಿ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದರು. ಕಲಘಟಗಿ ವಿಧಾನಸಭಾ ಕ್ಷೇತ್ರದಿಂದ 1983ರಲ್ಲಿ ಅವರು ಸ್ಪರ್ಧೆ ಮಾಡಿ ಗೆದ್ದಿದ್ರು ಕೂಡ. ಸೊ ಗೆದ್ದರು, ಸುಮಾರು 23,664 ಓಟ್ ತಗೊಂಡಿದ್ರು ಅವರು. ಅವಾಗ ಕಾಂಗ್ರೆಸ್ ವಿರುದ್ಧ ಸ್ಪರ್ಧೆ ಮಾಡಿ ಗೆದ್ದಿದ್ದವರು. ಒಂದು ಕಡೆ ಜನತಾ ಪಕ್ಷ, ಇನ್ನೊಂದು ಕಡೆ ಕಾಂಗ್ರೆಸ್, ಅದರ ನಡುವೆ ಪಕ್ಷೇತರವಾಗಿ ನಿಂತು ಇವ್ರು ಗೆದ್ದಿದ್ರು. ಅದನ್ನು ಹೊರತುಪಡಿಸಿ ಬೇರೆ ಯಾರು ಕೂಡ ಗೆದ್ದಿರಲಿಲ್ಲ. ಫಾದರ್ ಜಾಕೋಬ್ ಪಲ್ಲಿಪುರತು ಅವರು ಸಂಪೂರ್ಣವಾಗಿ ತಮ್ಮನ್ನು ತಾವು ಸಾರ್ವಜನಿಕ ಸೇವೆಗೆ, ಸಮಾಜ ಸೇವೆಗೆ ಅರ್ಪಿಸಿಕೊಂಡಿದ್ರು. ಅವರು ಸಾರ್ವಜನಿಕ ಜೀವನದಲ್ಲೇ ಇದ್ದರು, ಸಮಾಜ ಸೇವೆಯಲ್ಲೇ ಇದ್ದರು. ಹೀಗಾಗಿ ಅವರು ಚುನಾವಣೆಗೆ ಬಂದರು, ಗೆದ್ದರು, ಒನ್ ಟೈಮ್ that's all. ಅದಾದ ನಂತರ ಮತ್ತೆ ಅವರು ಇಲ್ಲ, ರಾಜಕಾರಣದಲ್ಲಿ ಇಲ್ಲ. ಈ ರೀತಿ ಬಹಳ ಕಡಿಮೆ ಸಂಖ್ಯೆಯನ್ನು ನಾವು ನೋಡ್ಲಿಕ್ಕೆ ಸಾಧ್ಯ. ಆದರೆ ಆಗಾಗ ಕೆಲವು ಸ್ವಾಮೀಜಿಗಳ ಹೆಸರು ಕೇಳಿ ಬರ್ತಾ ಇರುತ್ತೆ. ನೀವು ನೆನಪಿರ್ಬೋದು, ಅಲ್ಲಿ 2018ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೆಲವು ಹೆಸರುಗಳೆಲ್ಲ ಕೇಳಿ ಬಂದಿತ್ತು. ಫಾರ್ ಎಕ್ಸಾಂಪಲ್, ಉಡುಪಿಯ ಅಷ್ಟಮಠಗಳ ಪೈಕಿ ಒಂದಾದಂಥ ಶಿರೂರು ಮಠದ ಶ್ರೀ ಲಕ್ಷ್ಮೀವರ ತೀರ್ಥ ಸ್ವಾಮೀಜಿಯವರ ಹೆಸರು ಉಡುಪಿ ಕ್ಷೇತ್ರಕ್ಕೆ ಕೇಳಬಂದಿತ್ತು. ಸೊ ಅವರು ಕೂಡ ತುಂಬ ಆಕ್ಟಿವ್ ಆಗಿದ್ದು, ಒಂದು ರೀತಿ ಒಂದು ವಿಭಿನ್ನವಾದಂಥ ವರ್ಚಸ್ಸನ್ನು ಹೊಂದಿದ್ದಂಥ ಸ್ವಾಮೀಜಿಯವರು, ಅವರ ಹೆಸರು ಕೂಡ ಕೇಳಬಂದಿತ್ತು. ಹಾಗೆ ಧಾರವಾಡದ ಶ್ರೀ ಗುರುಬಸವ ಮಹಾಮನೆಯ ಬಸವಾನಂದ ಸ್ವಾಮೀಜಿ, ನಿಮಗೆ ಗೊತ್ತಿರ್ಬೋದು, ಅವರು ವಿಜುವಲಿ ಚಾಲೆಂಜ್ಡ್, ಅವರ ಹೆಸರು ಕಲಘಟಗಿ ಕ್ಷೇತ್ರಕ್ಕೆ ಕೇಳಬಂದಿತ್ತು. ಸೊ ಅವರು ಈಗ ಕಳೆದ 10 ವರ್ಷದಿಂದ ಚುನಾವಣೆಗೆ ಸ್ಪರ್ಧಿಸಬೇಕು ಅನ್ನುವಂಥ ಪ್ರಯತ್ನದಲ್ಲೇ ಇದ್ದಾರೆ. ಈ ರೀತಿ ಕೆಲವು ಶ್ರೀಗಳ ಹೆಸರು ರಾಜಕಾರಣಕ್ಕೆ ತಳಕು ಹಾಕ್ಕೊಂಡಿದೆ. ಆದರೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಯಾವತ್ತೂ ತಾವಾಗೇ ಬಂದಿಲ್ಲ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಇದ್ದೀನಿ, ರಾಜಕೀಯಕ್ಕೆ ಬರಬೇಕು ಅಂತ ಇದ್ದೀನಿ, ನೋ, ಅವರಂಥ ಯಾವುದೇ ಪ್ರಯತ್ನವನ್ನು ಮಾಡಿಲ್ಲ. ಆದರೆ ಸಂಘ ಪರಿವಾರದಿಂದ, BJಪಿಯಿಂದ ಅವರಿಗೆ ಆಹ್ವಾನ ಇದೆ. ಈ ಬಾರಿ ಅವರು ಆ ಆಹ್ವಾನವನ್ನು ಸ್ವೀಕರಿಸಿ ಸ್ಪರ್ಧೆ ಮಾಡ್ತಾರಾ? ಕರ್ನಾಟಕದಿಂದಲೂ ಓರ್ವ ಯೋಗಿ ಆದಿತ್ಯನಾಥ್ ಅವ್ರನ್ನ ನೋಡ್ಬೋದಾ? ಕರ್ನಾಟಕದಲ್ಲಿ ಸ್ವಾಮೀಜಿಗಳು ರಾಜಕಾರಣಕ್ಕೆ ಬಂದು ಚುನಾವಣೆಗೆ ಸ್ಪರ್ಧಿಸಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯವಾ? ಇತಿಹಾಸದಲ್ಲಂತೂ ಇಲ್ಲ, ಇನ್ನು ಮುಂದೆ ಸಾಧ್ಯ ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯ ಏನು? ಸ್ವಾಮೀಜಿಗಳು ನೇರವಾಗಿ ರಾಜಕಾರಣಕ್ಕೆ ಬರಬೇಕಾ ಬೇಡವಾ? ಯಾಕಂದರೆ ಹಿನ್ನೆಲೆಯಲ್ಲಿ ನಿಂತು ಬಹಳಷ್ಟು ಜನ ಸ್ವಾಮೀಜಿಗಳು ರಾಜಕೀಯ ಮಾಡ್ತಾನೆ ಇರ್ತಾರೆ. ರಾಜಕಾರಣದಲ್ಲಿ ಸ್ವಾಮೀಜಿಗಳ ಪ್ರಭಾವ ಇದ್ದೇ ಇರುತ್ತೆ. ಆದರೆ ಡೈರೆಕ್ಟ್ ಎಂಟ್ರಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕರ್ನಾಟಕದಿಂದ ಓರ್ವ ಯೋಗಿ ಆದಿತ್ಯನಾಥ್ ಬೇಕಾ ಅಥವಾ ಬೇಡವಾ? ಸ್ವಾಮೀಜಿಗಳು ರಾಜಕಾರಣಕ್ಕೆ ಬರಬೇಕಾ ಬೇಡವಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.